ತುಂಬ ಚೆನ್ನಾಗಿದೆ ಸರ್ ಮೂವಿ. ಆ್ಯಕ್ಚುಲಿ ಈ ಥರ ಪ್ರಯತ್ನ ಮಾಡೋಕ್ಕೂ ಧೈರ್ಯ ಬೇಕು. ಇವಾಗೆಲ್ಲ ಲವ್ವು ಮಾಸು ಅದು ಇದು ಅಂತೆಲ್ಲ ಓಡಾಡ್ತಿದ್ದಾರೆ. ಈ ಥರ ಮೈಥಾಲಜಿ ಮೂವಿ ಮಾಡೋರು ತುಂಬ ಕಮ್ಮಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾವಿನ ನಂತರ ಏನಾಗುತ್ತೆ ಅನ್ನೋದು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ.
ಸಿನಿಮಾ ನೋಡಿದ್ವಿ, ಮೊದಲನೇಯಿಂದ ಸ್ಟಾರ್ಟಿಂಗಿಂದ ನೋಡಿದ್ವಿ. ನೋಡ್ತಾ ನೋಡ್ತಾ ಸ್ಟಾರ್ಟಿಂಗಲ್ಲಿ ನನಗೆ ಇದು ವಿಭಿನ್ನವಾಗಿದೆ ಕಥೆ. ಹಾಂ, ನಾ ಹೇಳ್ಕೋಬೇಕಾ, ಕತೆ ತುಂಬ ವಿಭಿನ್ನವಾಗಿದೆ. ನಾವು ನನ್ನ ಅನಿಸಿಕೆ ಏನು ಅಂದರೆ, ಕತೆ ನಮ್ಮನ್ನು ಕೂಡಿಸ್ಬೇಕು. ನಾವು ಕೂತ್ಕೊಂಡು ಬಲವಂತವಾಗಿ ಕೂತ್ಕೊಂಡು ನೋಡೋವಂಥದ್ದು ಹಾಗಿರಬಾರ್ದು. ಕತೆ ನಮ್ಮನ್ನು ಹಾಂ ಬಲವಂತವಾಗಿ ಕೂತ್ಕೊಳ್ಳೋ ಥರ ಇರಬಾರ್ದು. ಅದು ಕತೆ ನಮ್ಮನ್ನು ಹಿಡಿದು ಕೂಡಿಸ್ತು. ಸಂಗೀತ ತುಂಬ ಚೆನ್ನಾಗಿತ್ತು, ಹಾಡು, ಆಮೇಲೆ ಸಂಭಾಷಣೆ ಚೆನ್ನಾಗಿದೆ. ಒಟ್ಟಾರೆ ಕತೆ ಅಂತೂ ಟೋಟಲ್ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಇದರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಒಂದು ಹೊಸತನ, ಒಂದು ವಿಭಿನ್ನವಾದ, ಈ ಉಪೇಂದ್ರನ್ ಪಿಕ್ಚರೆಲ್ಲ ನೋಡ್ಬೇಕಾದ್ರೆ ಬುದ್ಧಿವಂತರಿಗೆ ಮಾತ್ರ ಅಂತ ಇರುತ್ತಲ್ಲ, ಇದು ನಿಜವಾಗ್ಲೂ ಒಂದ್ಸಲ ಒಂದು ಮತ್ತೊಂದು ಸಲ ನೋಡಿದ್ರೆ ನಮ್ಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ತುಂಬ ವಿಭಿನ್ನವಾಗಿದೆ ಕತೆ, ತುಂಬ ತುಂಬ ವಿಭಿನ್ನವಾಗಿದೆ. Hats off to the director, ಯಾರು Siddu Vajrappa ಅವರು. ಆಮೇಲೆ ಇಂಥ ಹೊಸ ಪ್ರತಿಭೆಗಳು ಮುಂದೆ ಬರಬೇಕು ಅನ್ನೋದೇ ನಮ್ಮ ಕೋರಿಕೆ. ಮುಂದೆ ಹಾಗೆ ಬೆಳಿಬೇಕು ಅವರು. ಅವ್ರಿಗೆ ನಮ್ಮೆಲ್ಲರ ಕನ್ನಡಿಗರಾಗಿ ನಾವು ಅವ್ರಿಗೆ ಪ್ರೋತ್ಸಾಹಿಸಬೇಕು. ಯಾವ ರೀತಿ ಪ್ರೋತ್ಸಾಹಿಸ್ಬೇಕಂದ್ರೆ ನೋಡುವ ಮುಖೇನ ಇಂಥ ಸಿನಿಮಾಗಳನ್ನು ನೋಡಿ ನಾವು ಪ್ರೋತ್ಸಾಹಿಸಿ ನೋಡ್ತಾ ಇದ್ರೆ ಅವರಿಗೆ ಉತ್ಸಾಹ ಬರುತ್ತೆ, ಹೊಸ ಹೊಸ ಆಲೋಚನೆಗಳು ಬರುತ್ತೆ. ಸೊ ಒಳ್ಳೆ ಕನ್ನಡ ಚಲನಚಿತ್ರಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡೋಕ್ಕೆ ಸಾಧ್ಯ ಆಗತ್ತೆ.
ಅಂದರೆ ಜನ ಇವಾಗೆಲ್ಲ ನಮ್ಮ ಸಂಪ್ರದಾಯನ ಒಂದು ಪೂಜೆ ಆಗಲಿ ಇನ್ನೊಂದಾಗಲಿ ಒಂದು ಸ್- ಪ್ರತಿಯೊಂದು ಮರೆತು ಬಿಟ್ಟಿದ್ದಾರೆ. ಇದು ಒಂದು ವಿಭಿನ್ನವಾಗಿ ಅಂದರೆ ಸ್ಪಿರಿಚುವಲ್ ಲೆವೆಲ್ ಹೋದರೆ ಯಾವ ರೀತಿ ಆ ಜರ್ನಿ ಇರುತ್ತೆ ಅಂತ ಭಾರಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ವಲ್ಪ ಕೂಡ ಬೇಸರ ಇಲ್ಲ ಪಿಕ್ಚರು, ಮತ್ತೆ ಇನ್ನೊಮ್ಮೆ ನೋಡ್ಬೋದು. ಆದರೆ ಅದು ಅರ್ಥ ಮಾಡ್ಕೋಬೇಕು. ಆ ಸ್ಪಿರಿಚುವಲ್ ಜರ್ನಿ ಅದು ಗೊತ್ತಿರೋರ್ಗಾದರೆ ಭಾಳ ಚೆನ್ನಾಗಿ ಅದು ಅರ್ಥ ಆಗುತ್ತೆ. ಬಾ ತುಂಬ ನಟನೆ ಅನ್ಕ ಹುಡುಗನೂ ಅಷ್ಟೇ, ಹೀರೋಯಿನ್ನು ಅಷ್ಟೇ, ಭಾರಿ ಚಂದ ಮಾಡಿದ್ದಾರೆ. ಅದರಲ್ಲಿ ಎಣಿಸೋವಂಥದ್ದು ಏನೂ ಇಲ್ಲ. ಪ್ರತಿಯೊಬ್ಬ ಕನ್ನಡಿಗರು ನೋಡಬೇಕಾಗಿರುವಂಥ ಚಿತ್ರ. Thank you.
Movie ತುಂಬ ವಿಭಿನ್ನವಾಗಿದೆ. ಈ ಮೂವಿ ಇಷ್ಟು ವಿಭಿನ್ನವಾಗಿರೋದಕ್ಕೆ Siddu Vajrappa ಅವರ ಕ್ರಿಯೇಟಿವಿಟಿನೇ ಕಾರಣ. ಬಟ್ ಜನ ಚೇಂಜ್ ಬಯಸೋದ್ರಿಂದ ಈ ವಿಭಿನ್ನ ಫಿಲಮ್ನ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತಾರೆ.
ತುಂಬ ಚೆನ್ನಾಗಿತ್ತು. ಈ ಥರ ತುಂಬ ಫಸ್ಟ್ ಟೈಮ್ ಈ ಥರ ಕ ಉತ್ತರ ಕನ್ನಡ ಭಾಷೆ ಫಿಲ್ಮ್ ಫುಲ್ಲು ನಾನು ನೋಡೋದು. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ ಫಿಲ್ಮ್.
ಅಂದರೆ ಎಲ್ಲ ಎಲ್ಲ ಕ್ಯಾರೆಕ್ಟ್ರು ಚೆನ್ನಾಗಿತ್ತು. ಬಟ್ ಹೀರೋಯಿನ್ಗೆ ಜುಮ್ಕಿ ಬೆಂಡಾಲಿ ಮತ್ತು ನಮ್ಮ ಹಳ್ಳಿ ಸೊಗಡಿನ ರೇಷ್ಮೆ ಸೀರೆ ಉಡಿಸಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಒಂದು ಅಭಿಪ್ರಾಯ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಜುಮ್ಕಿ ಬೆಂಡಾಲೆ ಮತ್ತು ರೇಷ್ಮೆ ಸೀರೆ ಭಾಳ ವ್ಯಾಲ್ಯೂ ಕೊಡ್ತಾರೆ. ನಮ್ಮ ಗದಗ ಡಿಸ್ಟಿಕ್ ತೊಗೊಂಡಿದ್ದು ನನಗೆ ಭಾಳ ಹೆಮ್ಮೆ ಆಗೈತಿ.
ಮೇಡಮ್, ಅದರಲ್ಲಿ ಮಾರೇಶ್ ಮತ್ತೆ ಇವ್ರದ್ದು ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿತ್ತು. ಆ, ನಮ್ಮ ಉತ್ತರ ಕರ್ನಾಟಕದ ಭಾಷೆನ ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಸುಮಾರು ದಿನದ ನಂತರ ನಾವು ಉತ್ತರ ಕರ್ನಾಟಕದ ಭಾಷೆನ ತುಂಬ ಚೆನ್ನಾಗಿ ನೋಡಿದ್ವಿ. ತುಂಬ ಇಷ್ಟ ಆಯ್ತು ಸಿನಿಮಾ. ಓಕೆ.
ಬಹಳ ಅತ್ಯುತ್ತಮವಾದ ಚಲನಚಿತ್ರ ಅಂತ ನಾನು ಭಾವಿಸ್ತೇನೆ. ಕನ್ನಡಿಗರಿಗೆ ಬೇಕಾದಂಥ ಒಂದು ಸದಭಿರುಚಿಯ ಚಿತ್ರವನ್ನು ಅವರು ಕೊಟ್ಟಿದ್ದಾರೆ ಅಂತ. ಯಾಕಂದರೆ ಎಲ್ರಿಗೂ ಒಂದು ಹುಡುಕಾಟ ಇದ್ದೇ ಇರುತ್ತೆ. ಸ್ವಾಮಿ ವಿವೇಕಾನಂದ ಬಂದರು, ಆಮೇಲೆ ಈ ಹುಡುಕಾಟ ಏನಿದೆ, ಸೆಲ್ಫ್ ಥ್ರೈವಿಂಗ್ ಫಾರ್ ಸಮಥಿಂಗ್, ಇಲ್ಲದೆ ಇರೋದನ್ನ ಹುಡುಕಾಟ, ಆ ಹುಡುಕಾಟನ ಬಹಳ ಚೆನ್ನಾಗಿ ಅವರು ನರೇಟ್ ಮಾಡಿದ್ದಾರೆ. ಅದು ಹಾಫ್ ಆಫ್ the movie ಅಂತೂ ಬರೀ ಕೆಲವೇ ಪಾತ್ರಗಳಿಂದ ಮಾಡಿದ್ದಾರೆ. You must watch it.
Cinema ಮಾತ್ರ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡನೇ ಕಳೆದೋಗ್ತಾ ಇರುವಂಥ ಒಂದು ಸಮಯದಲ್ಲಿ ಹೊಡೆದು ಬಡಿದು ಮತ್ತು ಹಲವಾರು ವಿಷಯಗಳಿಂದ ಕೂಡಿದ ಮಾ ಗಾಂಜಾ ಹಾಳು ಮೂಳು ಅಂತ ಈ ಸಿನಿಮಾಗಳ ಬಗ್ಗೆ ತುಂಬಾ ರಿವ್ಯೂ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಕನ್ನಡ ಉಳಿಸ್ರಿ ಫಸ್ಟು. ಯಾಕೆ ಅಂತಂದರೆ ಇಂಥ ಸಿನಿಮಾಗಳು ಮಾಡಬೇಕು, ನಮ್ಮ ಪ್ರೊಡ್ಯೂಸರು ಬದುಕಬೇಕು, ಮತ್ತು ಹೊಸ ಕಲಾವಿದರಿಗೆ ಅವಕಾಶ ಕೊಡಬೇಕು. ಯಾಕೆ ಅಂತಂದರೆ ಕಳೆದೋಗ್ತಾ ಇದೆ ನಮ್ಮ ಕನ್ನಡ ಸಿನಿಮಾಗಳು, ಕಳೆದೋಗ್ತಾ ಇದೆ ಸರ್. ಇವತ್ತು ಇವತ್ತು ಸಿನಿಮಾಗಳು ಕನ್ನಡ ಸಿನಿಮಾಗಳನ್ನ ನೋಡೋದನ್ನೇ ಕಡಿಮೆ ಮಾಡಿದ್ದಾರೆ. ಆದ್ರಿಂದ ಇಂಥ ಸಿನಿಮಾಗಳು ಹೆಚ್ಚು ಹೆಚ್ಚು ಬರಬೇಕು, ಹೊಸ ಕಲಾವಿದರು ಬರಬೇಕು.
ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ ಸರ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದು ಅಧ್ಯಾತ್ಮ ಸಿನಿಮಾ ಸರ್.
ಒಳ್ಳೆ ಪ್ರಯತ್ನ ಸರ್, ಚೆನ್ನಾಗಿದೆ.
Thank you.
ತುಂಬಾ ಚೆನ್ನಾಗಿದೆ,
ಸೂಪರ್ ಆಗಿದೆ ಸರ್ ಫಿಲಮ್, super ಆಗಿದೆ.
Thank
ಕತೆ ತುಂಬಾ ವಿಭಿನ್ನವಾಗಿದೆ. ಯಾ ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವತ್ತೂ ಬಂದಿಲ್ಲ. ಸೊ ತುಂಬಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಕತೆ.
ಸರ್ ಚೆನ್ನಾಗಿದೆ ಮೂವಿ. ಫಸ್ಟ್ ಟೈಮ್ ನಾವು ಈ ಥರ ಮೂವಿ ನೋಡಿದ್ದು. ಇವಾಗ ಬರ್ತಾರೆ ಫಿಲಮಲ್ಲೆಲ್ಲ ಬರೀ ಮುಚ್ಚುಲ್ಲ ಹಂಗೆ ತೋರಿಸ್ತಾ ಇದ್ದಾರೆ, ಆದ್ರೆ ಈ ಥರ ಫಿಲಮ್ ಚೆನ್ನಾಗಿದೆ, ಎಲ್ಲ ಬಂದು ನೋಡ್ರಿ ಫಿಲಮ್.
ನಾನೊಬ್ಬ ಕಲಾವಿದ ವಿಜಯೇಂದ್ರನ್ ಅಂತ. ಈ ಸಿನಿಮಾದ ಬಗ್ಗೆ ನಾನು ರಿವ್ಯೂ ಕೊಡಲೇಬೇಕು. ಈಗ ಬರ್ತಾರೋ ವೈಲೆನ್ಸ್ ಸಿನಿಮಾ ಇದರಲ್ಲಿ ಒಂದು ಹೊಸ ಅಲೆಯನ್ನೇ ಎಬ್ಬಿಸುತ್ತೆ ಈ ಸಿನಿಮಾ, ಗೊತ್ತಾಯ್ತಾ? ಈ ಸಿನಿಮಾ ನೋಡ್ತಾ ಇದ್ದೀನಿ, ಇದು ಭ್ರಮೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತಾ ಇಲ್ಲ ಪ್ರಭೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತಾ ಅನ್ನೋದೇ ನನಗೆ ಆಗೋಯ್ತು. ನಾನು ನಾನು ನನ್ನ ಸಾವಿನ ಕಡೆಗೆ ಹೊಡೋಗ ಹೋಗಿ ಹೋಗ್ತಾ ಇದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಿತ್ತು. ಹೋದೆ, ಅದೇ ನನಗೆ ನನಗೆ ನನಗಾದಂಥ ಅನುಭವ. ಹೋದಾಗಲೇ full blank, full black, full black. ನನ್ನ ನನ್ನ ಹಿಂದಿನ ಇದು ಫುಲ್ ಬ್ಲ್ಯಾಕ್. ನೆಕ್ಸ್ಟು ಮತ್ತೆ ವಾಪಸ್ ಬಂದೆ, ಮತ್ತೆ ನಾರ್ಮಲ್ ಆಗಿದ್ದೀನಿ ಈಗ.
ಓಕೆ, ತುಂಬ thanks.
ಒಂದು ನನ್ನ ನನಗಾದಂಥ ಈ ಸಿನಿಮಾ ನೋಡಿದಂಥ ಒಂಥರ ಈ ಹಿಪ್ನೋಟಿಸಮ್ ಒಂಥರ ಟೈಪ್ ಆಯ್ತಲ್ಲ, ಒಂಥರ ಪ್ರಭಾವ ಬೀಳುತ್ತೆ, ತುಂಬ ಪ್ರಭಾವ ಬೀಳುತ್ತೆ ಇದು.
Thank you.
ತುಂಬ ಚೆನ್ನಾಗಿದೆ, ಒಂದು ಹೊಸ ಅಲೆಯನ್ನು ಎಬ್ಬಿಸುತ್ತೆ. ಮತ್ತು ಈಗಿರೋ ವೈಲೆನ್ಸ್ ಸಿನಿಮಾಗೆ ನಾವು ಟ್ರೆಂಡ್ ಬ್ರೇಕ್ ಮಾಡೋಂಥ ಒಂದು ಟ್ರೆಂಡ್ ಅಂತ ಬ್ರೇಕ್ ಬ್ರೇಕ್ ಮಾಡೋಂಥ ಉದ್ದೇಶ ಇದೆ.
Thank you.
ಸರ್, Siddu Vajrappa ಟೀಮ್ಗೆ ಆಲ್ the best. Movie ಚೆನ್ನಾಗಿ ಮೂಡಿ ಬಂದಿದೆ.
ಚಿತ್ರರಂಗದಲ್ಲಿ ಒಂದು ಹೊಸ ಪ್ರಯೋಗ, ಆತ್ಮ, ಪರಮಾತ್ಮ, ಆಧ್ಯಾತ್ಮ, ಪ್ರೆಸೆಂಟು, ಪಾಸ್ಟು ಇವೆಲ್ಲವುಗಳನ್ನು ಒಂದೇ ಎರಡು ತಾಸಿನಲ್ಲಿ ತಿಳಿಸ್ಕೊಡ್ತಕ್ಕಂಥ ಈಗಿನ ವಾಸ್ತವ ಪರಿಸ್ಥಿತಿಗೆ ಅವಶ್ಯವಾಗಿರ್ತಕ್ಕಂಥದ್ದು ಒಂದು ರೀತಿ ಸಂಜೀವಿನಿ ಹಾಗೆ Siddu Vajrappa ಮತ್ತು ಸಾಹಿತ್ಯವನ್ನು ಬರೆದಿರ್ತಕ್ಕಂಥ ಸುರೇಶ್ ಕಂಬಳಿ ಅವರು ಕೂಡ ಮೂರು ಹಾಡುಗಳನ್ನು ಅತ್ಯಂತ ಆಧ್ಯಾತ್ಮಿಕವಾಗಿ ಅದಕ್ಕೆ ಜೀವ ತುಂಬುವಂಥ ರೀತಿಯಲ್ಲಿ ಪಾ ಕಲಾವಿದರು ಕೂಡ ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ ಅಭಿನಯವನ್ನು ಮಾಡಿದ್ದಾರೆ. All the best, all the best.
ನಮಸ್ಕಾರ, ನಾನು ಸುರೇಶ್ ಕಂಬಳಿ ಅಂತ ಹೇಳ್ರಿ. ಈ ಸಿನಿಮಾಕ್ಕೆ ಹಾಡವನ್ನು ಬರಲಿಕ್ಕೆ ಅವಕಾಶ ಕೊಟ್ಟಂಥ ಚಿತ್ರತಂಡಕ್ಕೆ ಮೊದಲು ಧನ್ಯವಾದನ ಹೇಳ್ತಾ, ಅದರ ಜೊತೆಗೆ ಇರುವಂಥ ಕಂಟೆಂಟು ಭಾಳ ಈಗ ಏನಿದೆ ಭಾಳ ವಿಭಿನ್ನವಾಗಿದೆ. ನಿರ್ದೇಶಕರು ಮತ್ತು ಚಿತ್ರತಂಡ ನನಗೆ ಹಾಡನ್ನು ಬರಲಿಕ್ಕೆ ಅವಕಾಶ ಕೊಟ್ಟಾಗ ನಿಜಕ್ಕೂ ಒಂದು ಎಳೆ ಕಥೆಯನ್ನು ಹೇಳಿದಾಗ ನನಗೆ ಅಷ್ಟು ಗೊತ್ತಿರಲಿಲ್ಲ. ಇವತ್ತು ಸಿನಿಮಾ ನೋಡಿದಾಗ ಇಡೀ ಒಂದು ಪ್ರೇಕ್ಷಕ ವೀಕ್ಷಕರೆಲ್ಲರೂ ಕೂಡ ಎಲ್ಲೂ ಕೂಡ ಆಕ ಆಚೆ ಈಚೆ ನೋಡದೆ ಒಂದು ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದಾರೆ ಅಂದರೆ ಈ ಸಿನಿಮಾದ ಗೆಲುವಂತ ನಾವು ಭಾವಿಸಬೇಕು. ಜೊತೆಗೆ ಒಂದು ಮೆಸೇಜ್ ಇದೆ, ಅದರ ಜೊತೆಗೆ ನಮ್ಮ ಚಿತ್ರತಂಡಕ್ಕೆ ಎಲ್ಲ ಒಳ್ಳೇದಾಗಲಿ, ಇನ್ನು ರಾಜ್ಯ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರಾಗಲಿ, ಹಂಡ್ರೆಡ್ ಡೇಸ್ ಓಡಲಿ ಅಂತೇಳಿ ನಾನು ಈ ಮೂಲಕ ಶಿಫಾರಸು.
Thank you thank you.
Ravutha ಇದು ಒಂದು ಆಧ್ಯಾತ್ಮಿಕ ಚಿತ್ರ. ಈ ಚಿತ್ರ ಈ ಚಿತ್ರರಂಗದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣಲಿ. ಈ ಒಂದು ಚಿತ್ರತಂಡವು ಯಶಸ್ವಿಯಾಗಿ ನಿರ್ದೇಶನ ಪಟ್ಟು ಒಂದು ಶುಭ ಹಾರೈಕೆಯನ್ನು ಕೋರುತ್ತೆ.
Thank you.
Super ಇದೆ ಸರ್. ಉತ್ತರ ಕನ್ನಡ ಭಾಷೆ ತುಂಬ ಚೆನ್ನಾಗಿ ಓಡುತ್ತೆ sir.
Okay, next.
Super hit ಆಗಿದೆ ಫಿಲ್ಮ್. ಉತ್ತರ ಕರ್ನಾಟಕದಲ್ಲಿ ಚೆನ್ನಾಗಿ Siddu Vajrappa ಅವರ ನಿರ್ದೇಶನದಲ್ಲಿ ಚೆನ್ನಾಗಿದೆ.
Thank you.
ಚಿತ್ರ ಬಂದು ನೋಡಿದ್ದೀನಿ, ತುಂಬ ಖುಷಿಯಾಗಿದೆ. Deeply story, very good film and very good story.
Thank you thank you sir.
ನಮಸ್ಕಾರ. ತುಂಬ ಚೆನ್ನಾಗಿದೆ. ನಿರ್ದೇಶಕ Siddu Vajrappa ಅವರು ಉಪೇಂದ್ರ ಥರ ಹುಳ ಬಿಟ್ಬಿಟ್ಟಿದ್ದಾರೆ. ಒಂದ್ಸಲಿ ನೋಡಿದ್ರಂತ ಖಂಡಿತ ಅರ್ಥ ಆಗಲ್ಲ. ಪ್ರಯತ್ನ ತುಂಬ ಚೆನ್ನಾಗಿದೆ. ಅದಕ್ಕೆ ನಿರ್ಮಾಪಕರು ಸಾಥ್ ಕೊಟ್ಟಿದ್ದಾರೆ. ಆಮೇಲೆ ಒಳ್ಳೆ ಮನಸ್ಸುಗಳು ಸೇರಿದ್ದಾವೆ. ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಒಳ್ಳೆ ಮನಸ್ಸುಗಳು ಸೇರಬೇಕು. ಆ ಒಳ್ಳೆ ಮನಸ್ಸುಗಳು ಸೇರಿದ್ದಾವೆ. ತುಂಬ ಅದ್ಭುತವಾದ ಕಾನ್ಸೆಪ್ಟು. ಇದನ್ನು ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು ನಿರ್ಮಾಪಕರಿಗೆ, ನಿರ್ದೇಶಕರೇನಲ್ಲ. ತುಂಬ ಒಳ್ಳೆ ಪ್ರಯತ್ನಗಳು ಮಾಡಿದ್ದಾರೆ. ಈ ಪ್ರಯತ್ನಗಳು ಗೆಲ್ಲಬೇಕು ಮತ್ತು ಸೇರಬೇಕಾಗಿದ್ದು ಸಲ್ಲಬೇಕು ಅಂತ ನಾನು ಕೇಳ್ಕೊತೀನಿ. ಒಳ್ಳೇದಾಗಲಿ ಸಿನಿಮಾ ತಂಡಕ್ಕೆ.
ಸರ್ ನಮಸ್ಕಾರ. ತುಂಬ ಜ ಅದ್ಭುತವಾಗಿ ಸಿನಿಮಾ ತೊಗೊಂಡಿದ್ದಾರೆ. ಬಟ್ ಇಂಥ ಟೈಮಲ್ಲಿ ಏನಾಗಿದೆ ಅಂದರೆ, ಜಾತಿ ಜಾತಿ ಹಿಡ್ಕೊಂಡು ಹೋಗೋ ಟೈಮಲ್ಲಿ ಆಧ್ಯಾನ್ ಆಧ್ಯಾತ್ಮಿಕ ತೊಗೊಂಡೋಗಿರೋದು ತುಂಬ ಅದ್ಭುತ ಇದು. ಬಟ್ ಇದು ಸುಲಭದಿಲ್ಲ, ಇದು ತುಂಬ ಕಾನ್ಸೆಪ್ಟ್ ತುಂಬ ಡೀಪ್ ಇದೆ ಫಿಲಿಮು. ಹೈ ಹೈ ಹೋಗಲ್ಲ, ಇದು ಡೀಪ್ ಹೋಗುತ್ತೆ. ಬಟ್ ಇದನ್ನು ಅರ್ಥ ಮಾಡೋನೇ ದೇವ್ರವನು, ಇಲ್ಲ ಅನ್ನೋ ಒಂದು ಮನುಷ್ಯ ಇಲ್ಲ ಅವನು. Okay, thank you.
Negilogi Giriyappa ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನೇಗಿಲಯೋಗಿ ಗಿರಿಯಪ್ಪ ಅಂತ ನನ್ನ ಹೆಸರು. ಈ ಫಿಲಮ್ ನೋಡಿದ್ವಿ. Two hours two hours fifteen minutes ಇರಬೇಕು. ಒಬ್ಬರೂ ಕೂಡ ಅಲ್ಲಾಡಲಿಲ್ಲ. ತದೇಕ ಚಿತ್ರ ನೋಡಿದ್ರು ನಾವೇನೋ ಹೊಸ ಲೋಕ ನೋಡ್ದಂಗಾಯ್ತು. ಹೊಸ ಲೋಕ ಅಥವಾ ಹೊಸ ಪ್ರಪಂಚ, ಡಿಫ್ರೆಂಟ್ ಆಯಾಮಗಳು ತೊಗೊಂಡು ಬಂದು ಡಿಫ್ರೆಂಟಾಗಿ ಸಿನಿಮಾ ಮಾಡಿದ್ದಾರೆ ನೋಡಿ. ಅತ್ಯದ್ಭುತವಾದ ಕಲಾವಿದರು, ಪ್ರತಿಯೊಬ್ಬರೂ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಯಿತಾ, ಎಲ್ಲೂ ಲೋಪದೋಷಗಳು ಕಂಡುಹಿಡಿಯೋಕೆ ಆಗಲೇ ಇಲ್ಲ. ಪ್ರತಿಯೊಬ್ಬರಿಗೂ ಇದು ತಲುಪಬೇಕು ನಿಜಕ್ಕೂ. ಒಂದು ಹೊಸ, ಈಗ ನೋಡಿ, ಒಂದು ಸಿನಿಮಾ ಅಂದರೆ ನಾಲ್ಕು ಫೈಟು, ನಾಲ್ಕು ಸಾಂಗು, ಇನ್ನೇನೋ ಸ್ಟೋರಿ, ಸ್ಟೋರಿನೇ ಇರಲ್ಲ. ಯಾವ್ಯಾವ್ದನ್ನ ಬೆಸ್ಟ್ ಬಿಟ್ಟು ಫಿಲಮ್ ಬಿಡ ಫಿಲಮ್ ಮಾಡ್ತಾರೆ. ಅದು ನೋಡ್ಕೊಂಡು ನಾವು ಓ ಅನ್ಬೇಕು. ಆದರೆ ಇದು ಪ್ರತಿ ಮೊದಲನೇ ಕ್ಷಣದಿಂದ ಕೊನೆ ಕ್ಷಣದ ತನಕ ಪ್ರತಿಯೊಂದು ದೃಶ್ಯನೂ, ಪ್ರತಿಯೊಂದು ಆಯಾಮಗಳು, ಪ್ರತಿಯೊಂದು ಎಲ್ಲ ಕಲಾವಿದರು ಆ್ಯಕ್ಟ್ ಮಾಡಿರೋದು ಭಾರಿ ಅದ್ಭುತವಾಗಿತ್ತು. ಹಾಗೆಯೇ ಇದ್ರ ನಿರ್ದೇಶಕರು ಭಾರಿ ಧೈರ್ಯ ಮಾಡಿ ಏನು ಎಷ್ಟು ಸ್ಟಡಿ ಮಾಡಿರ್ಬೋದೋ ಗೊತ್ತಿಲ್ಲ, ಎಷ್ಟು ಜನ ಜೊತೆ ಅದರ ಒಡನಾಟ ಇಟ್ಟುಕೊಂಡು ಆ ಸಾಂಗ್ಸ್ ಇರ್ಬೋದು ಪ್ರತಿ ಅರ್ಥವತ್ತಾಗಿ ಮಾಡಿದ್ದಾರೆ.